ಜೈ ಶ್ರೀರಾಮ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಫಸ್ಟ್ ಆಫ್ ಆಲ್ ಇವ್ರಿಗೆ ಒಬ್ಬನ ಮತಾಂಧ ಇನ್ನೊಬ್ಬ ತಲೆ ಹಿಡ್ಕಂತ ಸುಮ್ಮನೆ ಹೇಳಲಿಲ್ಲ. ಒಂದ್ಸಲಿ ಹೋಗಿ ನೋಡ್ಕೊಬನ್ನಿ ಇವನೇನು ಮಾತಾಡಿದ್ದಾನೆ ಅಂತ, ಆಮೇಲೆ ನಾನು ನಿಮಗೆ ವಿವರಣೆ ಕೊಡ್ತೀನಿ, ಸರಿನಾ?
ಬೈತಾರಪ್ಪ. ಎಷ್ಟು ವಿಚಿತ್ರ ಅನ್ಸುತ್ತಂದ್ರೆ ಟಿಪ್ಪುನ ಇವರೆಲ್ಲ ನಿರಾಕರಿಸೋದು ನೋಡಿದಾಗ, ಈ ದೇಶಕ್ಕೋಸ್ಕರ ತ್ಯಾಗವನ್ನು ಮಾಡಿದಂಥ ವ್ಯಕ್ತಿ ಎಷ್ಟು ದೇವಸ್ಥಾನದ ಜೀರ್ಣೋದ್ಧಾರ ಮಾಡಿದ್ದಾನೆ, ದೇವಸ್ಥಾನ ಕೆಡವನಾಗಿದ್ರೆ ದೇವಸ್ಥಾನಗಳನ್ನು ಕಟ್ತಾನೆ ಟಿಪ್ಪು. ಇದು ಹೆಂಗಿದೆ ಗೊತ್ತಾ, ಇವರೆಲ್ಲ ಟಿಪ್ಪು ನಿರಾಕರಿಸೋದಲ್ಲ, ಈ ಪಿಂಪ್ ಕೆಲಸ ಮಾಡಿ ಹಿಂದೂ ಹೆಣ್ಣು ಮಕ್ಕಳನ್ನೇ ತಲೆ ಹಿಡಿದು ಬದುಕ್ತಿದ್ರು ಅವ್ರು ಇವತ್ತು ಹೇಗೆ ಧರ್ಮ ರಕ್ಷಕರಾಗಿದ್ರು, ಅದೇ ಥರ ಈ ಹಿಂದೂ ಹೆಣ್ಣು ಮಕ್ಕಳು ತೆರಿಗೆ, ಸ್ತನ ತೆರಿಗೆ ಕಟ್ಟಬೇಕಿತ್ತು, ನಿಮ್ಗೆ ಗೊತ್ತಿರ್ಬೋದು ಅದು. ಸರ್, ಮುಸ್ಲಿಂ ಹೆಣ್ಣು ಮಕ್ಕಳಲ್ಲ ಸರ್, ಹಿಂದೂ ಹೆಣ್ಣು ಮಕ್ಕಳೇ ಮೇಲೆ ಗವಸು ಹಾಕಬೇಕಿತ್ತಂದ್ರೆ, ಹಾಕಬೇಕಾಗಿದ್ರೆ ಎದೆ ಮೇಲೆ ಬಟ್ಟೆ ಹಾಕಬೇಕು ಅಂತ ಆಗಿದ್ರೆ ಅವತ್ತು ನಂಬುದರೆ ಬ್ರಾಹ್ಮಣರು ಆಳ್ತಾ ಇದ್ದಂಥ ಕಾಲಘಟ್ಟ ಅದು ನಿಮ್ಮ ಸೌತ್ನಲ್ಲಿ. ಹಿಂದೂ ಹೆಣ್ಣು ಮಕ್ಕಳು ಎದೆಗೆ ಬಟ್ಟೆ ಹಾಕಬೇಕಾದ್ರೆ ತೆರಿಗೆ ಕಟ್ಟಬೇಕಾಗಿತ್ತು. ನಂಗೇಲಿ ಕತೆಗಳನ್ನು ನೀವು ಕೇಳಿರ್ಬೋದು, ಹೇಗೆ ತೆರಿಗೆ ಕಟ್ಸ್ಕೊಳ್ತಿದ್ರು ಗೊತ್ತಾ? ಇದೆ ಈ ಆಡಳಿತ ಹೋಗ್ಬಿಟ್ಟು ಅವರ ಸ್ತನಗಳನ್ನು ಮುಟ್ಟೋರು, ಮುಟ್ಟುಬಿಟ್ಟು ತಿಂಗ್ ನೋಡೋದು ತೂಕ, ಇದು ಇಷ್ಟು ತೂಕ ಇದೆ, ಇದಕ್ಕೆ ಇಷ್ಟು ಕಟ್ಟು, ಇದು ಇಷ್ಟು ದೊಡ್ಡದಿದೆ, ಇದು ಇಷ್ಟು ಚಿಕ್ಕದಿದೆ ಅಂತ ಸೈಜನ್ನ ಕೈಯಲ್ಲೇ ಮುಟ್ಟಿ ತೆರಿಗೆ ಕಟ್ಸ್ಕೊಳ್ತಿರುವಂಥ ಒಂದು ಅನಿಷ್ಟ ಪದ್ಧತಿ ಜಾರಿ ಇತ್ತು. ಅದೇ ಥರ ನಂಗೇಲಿ ಆಗಷ್ಟೇ ಮದುವೆ ಆಗಿರ್ತಾಳೆ, ಆ ನಂಗೇಲಿನ ಹೊರಗೆ ಕರೆಸ್ಬಿಟ್ಟು ಆಕೆ ಎದೆ ಭಾಗದ ಬಟ್ಟೆಯನ್ನು ಹಾಕಂಗೆ ಇಲ್ಲ, ಹಾಕಂಗೆ ಇಲ್ಲ, ಹಾಕಬೇಕು ಅಂದರೆ ಮೇಲೆ ಅದನ್ನು ಕವರ್ ಮಾಡಬೇಕು ಅಂದರೆ ದುಡ್ಡು ಕಟ್ಟಬೇಕಿತ್ತು. ನಂಗೇಲಿ ಸ್ತನವನ್ನು ಮುಟ್ಬಿಟ್ಟು ನೀನು ಇಷ್ಟು ಕಟ್ಟು ಬಟ್ಟೆ ಹಾಕು ಅಂತ ಹೇಳ್ತಾರೆ. ಒಳಗಡೆ ಹೋಗಿ ಹೋಗಿ ಕತ್ತಿ ತಗೊಂಡು ಸ್ತನ ಕತ್ತರಿಸ್ಕೊಬಂದು ಹಿಂಗೆ ಇಡ್ತಾಳೆ. ಇವತ್ತಿಗೂ ಅವರ ಆತ ಒಂದು ಪ್ರತಿಮೆ ಕೇರಳದಲ್ಲಿ ಇಟ್ಟಿದ್ದಾರೆ ನಂಗೇಲಿದು. ಆ ಪದ್ಧತಿನ ಕೊಂದಿದ್ದೇ ಟಿಪ್ಪು ಸುಲ್ತಾನ್. ಟಿಪ್ಪು ಸುಲ್ತಾನ್ ಆ ಥರದ ಒಂದು ಆಡಳಿತ ನಡೆಸಿದವ್ರನ್ನ ಮಟ್ಟ ಹಾಕಿ ಆ ಪದ್ಧತಿನ ನಾಶ ಮಾಡ್ತಾರೆ.
ಅಂದ್ರೆ
ಹೇಳಿ, ಹಿಂದೂ ಹೆಣ್ಣು ಮಕ್ಕಳ ಎದೆಗೆ ಬಟ್ಟೆ ಹಾಕಿಸಿದ ಟಿಪ್ಪು ಸುಲ್ತಾನ್ ಹಿಂದೂ ವಿರೋಧಿ ಹೆಂಗಾಗ್ತಾರೆ? ಅದೇ ಸರ್ ಹೆಂಗೆ ಸರ್, ಏನು ವಿಶೇಷ ಹೆಂಗೆ ಗೊತ್ತಾ?
ಮತ್ತೆ ಇವರು ವಿರೋಧ ಮಾಡ್ತಾ ಇರೋದು
ಹಿಂದೂ ಹೆಣ್ಣು ಮಕ್ಕಳ ಎದೆಗೆ ಬಟ್ಟೆ ಹಾಕಿದ ಟಿಪ್ಪು ಸುಲ್ತಾನ್ ಹಿಂದೂ ವಿರೋಧಿ, ಹಿಂದೂ ಹೆಣ್ಣು ಮಕ್ಕಳನ್ನ ತಲೆ ಹಿಡಿದ ಪಿಂಪುಗಳು ಹಿಂದೂ ಧರ್ಮರಕ್ಷಕರು. ಇವ್ರಿಗೆ ತಲೆ ಸರಿ ಇದೆ ಅಂತ ನೀವು ಹೇಳ್ತೀರಾ? ನಿಜಕ್ಕೂ ತಲೆ ಸರಿ ಇದೆಯಾ?
ಅಂದ್ರೆ ಇವರು ಇತಿಹಾಸ ಓದ್ಕೊಂಡಿಲ್ವಾ? ಈಗ ಯಾರು ಮಾತಾಡ್ತಾ ಇದ್ದಾರೆ ಮತ್ತೆ?
ಓದಿದಾರೆ ಸರ್. ಇವರು ಓದಷ್ಟು ಚೆನ್ನಾಗಿ ಕುರಾನ್ನ, ಇವರು ಓದಷ್ಟು ಚೆನ್ನಾಗಿ ಇತಿಹಾಸ ಯಾರು ಓದಿಲ್ಲ. ಸತ್ಯ ಹೇಳಿದ್ರೆ ಲಾಭ ಇಲ್ವಾ?
ಸೊ ಸ್ನೇಹಿತರೆ ನೋಡಿದ್ರಲ್ಲ, ಇವಾಗ ನಮ್ಮ ರಾ ಚೇತನ್ ಅವರ ಪ್ರಕಾರ ಬಂದ್ಬಿಟ್ಟು ಟಿಪ್ಪು ಸುಲ್ತಾನ್ ಬಂದ್ಬಿಟ್ಟು ಶ್ರೇಷ್ಠ ದೇಶಭಕ್ತ ಅಂತ ಎಲ್ಲ ಹೇಳ್ತಾ ಇದ್ದಾನೆ. ಸೊ ನಿಮಗೆ ಫಸ್ಟ್ ಆಫ್ ಆಲ್ ನಾನು ಏನು ಕೇಳ್ತೀನಿ ಚೇತನ್ ಅವ್ರೆ ಅಂದರೆ, ಟಿಪ್ಪು ಸುಲ್ತಾನ್ ದೇಶಭಕ್ತ ಅಂದ್ರಲ್ವಾ, ಹೇಗಪ್ಪ ಇನ್ನೊಂದು ದೇಶಕ್ಕೆ ಪತ್ರ ಬರೆದ್ಬಿಟ್ಟು ಅಲ್ಲಿರೋ ರಾಜರ್ಗ ಈ ಕಡೆಯಿಂದ ನಾನು ಪವಿತ್ರ ಯುದ್ಧ ಮಾಡ್ಕೊಬರ್ತೀನಿ, ಆ ಕಡೆಯಿಂದ ನೀನು ಪವಿತ್ರ ಯುದ್ಧ ಮಾಡ್ಕೊಂಬ, ಇಬ್ಬರು ಸೇರಿ ದೇಶನ ಹಂಚ್ಕೊಳ್ಳೋಣ, ಹಂಚ್ಕೊಂಡು ಬಾಗುಳು ಬಾಗುಳು ತಗೊಳ್ಳೋಣ ಅನ್ನೋದು ಇದು ದೇಶಭಕ್ತಿ ಆಗುತ್ತಾ ಮಿಸ್ಟರ್? ಮತ್ತೆ ಬಂದ್ಬಿಟ್ಟು ಈ ಟಿಪ್ಪು ಸುಲ್ತಾನ್ ನಮ್ಮ ಮತಾಂಧ ಅಂತ ಏನಕ್ಕಂದೆ ಅಂದರೆ ಸುಮ್ಮನೆ ಅಂದಿಲ್ಲ ನಾನು, ಆಯಿತಾ? ಒಂದು ನಿಮಗೆ ಬುಕ್ಕು ಬರೆದವ್ರ ಹೆಸರು ಮತ್ತು ಬುಕ್ಕಿನ ಹೆಸರು ಎರಡೂ ಕೂಡ ನಾನು ಮೆನ್ಷನ್ ಮಾಡ್ತೀನಿ, ಅಲ್ಲಿ ಹೋಗಿ ನೋಡ್ಕೊಬನ್ನಿ. ಅವ್ರು ಏನು ಹೇಳಿರ್ತಾರೆ ಅಂದರೆ ಆ ಬುಕ್ಕಲ್ಲಿ, ಆ ಟಿಪ್ಪು ಸುಲ್ತಾನ್ ಒಂದು ದಾಳಿ ಮಾಡ್ತಾನೆ ಕ್ಯಾಲಿಕಟ್ಟದ ಮೇಲೆ. ದಾಳಿ ಮಾಡಿದಾಗ ಅಲ್ಲಿ ಗಂಡು ಹೆಣ್ಣು ಇಬ್ಬರನ್ನು ನೇಣಾಕಿ ಕೊಂದು ದೇಹದ ಭಾಗಗಳನ್ನು ತುಂಡು ತುಂಡಾಗುವಂತೆ ಎಲ್ಲ ಮಾಡಿ ಮತ್ತೆ ಬಂದ್ಬಿಟ್ಟು ಅಲ್ಲಿರುವಂತಹ ಹೆಣ್ಣು ಮಕ್ಕಳನ್ನು, ಆಯಿತಾ, ಅಲ್ಲಿರುವಂಥ ಹೆಣ್ಣು ಮಕ್ಕಳನ್ನು ಬೆತ್ತಲೆಯಾಗಿ ಹೊರಗಡೆ ಹಟ್ಟಿ ಮತ್ತೆ ಬಂದ್ಬಿಟ್ಟು ಇಸ್ಲಾಂ ಯಾರಿರ್ತಾರಲ್ಲ ಆ ಮೊಹಮ್ಮದಿಯರು ಅಲ್ಲಿರುವಂಥ ಹೆಣ್ಣುಗಳನ್ನು ವಿವಾಹವಾಗುವಂತೆ ಒತ್ತಾಯಿಸಲ್ಪಡುತ್ತಾರೆ, ಅನ್ಯ ಧರ್ಮೀಯ ಹೆಣ್ಣುಗಳನ್ನು. ಸೊ ಇವಾಗ ಇದು ಬಂದ್ಬಿಟ್ಟು ನಿಮ್ಮ ಪ್ರಕಾರ ಸಹಿಷ್ಣುತೆ ಆಗುತ್ತಾ? ಇಂಥ ಒಬ್ಬ ಕ್ರೂರಿ, ಇಂಥ ಒಬ್ಬ ಮತಾಂಧ ಬಂದ್ಬಿಟ್ಟು ನಿಮಗೆ ಹೆಣ್ಣಿಗೆ ಬಟ್ಟೆ ಕೊಟ್ಟ ಅಂದರೆ ನೀವು ನಂಬ್ತೀರಾ?
ಇವನೇನು ಕತೆ ಹೇಳ್ತಾ ಇದ್ದಾನಲ್ಲ, ಹೆಣ್ಣಿಗೆ ಬಟ್ಟೆ ಕೊಟ್ಟ ಅಂತ, ಇದನ್ನೂ ಕೂಡ ಇತ್ತೀಚೆಗೆ ಬರೆದಂಥ ಒಂದು ಪುಸ್ತಕ. ಇದಕ್ಕೆ ಯಾವುದೇ ರೀತಿಯ ಸೋರ್ಸ್ ಇಲ್ಲ, ದಾಖಲೆ ಇಲ್ಲ. ಮತ್ತೆ ಸ್ನೇಹಿತರೆ, ನೀವು ನೋಡೋದಾದ್ರೆ ನೀವು ಕ್ಲಿಯರ್ ಆಗಿ ನೀವು ಗಮನಿಸ್ಬೋದು, ಟಿಪ್ಪು ಸುಲ್ತಾನ್ ಏನು ದಾಳಿ ಮಾಡೋ ಪ್ರಯತ್ನ ಮಾಡ್ತಾನಲ್ವಾ, ಈ ತಿರುವಂಕೂರ್ ರಾಜ ಮನೆತನದ ಮೇಲೆ ದಾಳಿ ಮಾಡಿದಾಗ ಅಲ್ಲಿ ಬಂದ್ಬಿಟ್ಟು ಇವನು ಪ್ರಯತ್ನ ಮಾಡ್ತಾನೆ, ಆದರೆ ಅಲ್ಲಿ ಕಾಂಕ್ವೈರ್ ಮಾಡೋಕ್ಕಾಗಲ್ಲ, ಅಂದರೆ ಆಕ್ಯುಪೈ ಮಾಡೋಕ್ಕಾಗಲ್ಲ. ಮತ್ತೆ ಬ್ರಿಟಿಷರ ಕಡೆಯಿಂದ ಯುದ್ಧಗಳನ್ನು ಎದುರಿಸಬೇಕಾಗುತ್ತೆ. ಎದುರಿಸಿ ಬಂದ್ಬಿಟ್ಟು ಸೋಲಪ್ಪ ಬಿಟ್ಟು ಮತ್ತೆ ಸೋಲೋಗ್ತಾನೆ. ಇಲ್ಲಿ ಪ್ರಯತ್ನ ಮಾಡ್ತಾನೆ, ಆದರೆ ಅಲ್ಲಿ ಬಂದ್ಬಿಟ್ಟು ತಿರುವಂಕೂರ್ ರಾಜಮನೆತನ ಇವನು ತೆಕ್ಕೆಗೆ ತೆಗೆದುಕೊಳ್ಳಲು ಆಗೋದೇ ಇಲ್ಲ. ಆಗೋದೇ ಇಲ್ಲ ಅಂದಮೇಲೆ ಮತ್ತೆ ಇವನು ಹೋಗ್ಬಿಟ್ಟು ಅಲ್ಲಿರೋ ಹೆಣ್ಣಿಗೆ ಯಾವ ರೀತಿ ಬಟ್ಟೆ ಕೊಟ್ಟ? ಇನ್ನು ಇದು ಎಷ್ಟು ಸತ್ಯ ಎಷ್ಟು ಸುಳ್ಳು ಅನ್ನೋದು ಈ ಸ್ತನ ತೆರಿಗೆ ಅನ್ನೋದ್ರ ಬಗ್ಗೆ ನಾವು ಗಮನಿಸೋಣ ಸ್ನೇಹಿತರೆ, ಆಯ್ತಾ? ಇಲ್ಲಿ ಬಂದ್ಬಿಟ್ಟು ಈ ಸೋಕಾಲ್ಡ್ ಮೇಧಾವಿ ಏನು ಹೇಳ್ತಾ ಇದ್ದಾನೆ, ಸ್ತನ ತೆರಿಗೆ ಅಂತ ಹೇಳ್ತಾ ಇದ್ದಾನೆ. ಈ ಸ್ತನ ತೆರಿಗೆ ಅನ್ನೋದ್ರ ಬಗ್ಗೆ ಮೊದಲಿಂದನೂ ಇತ್ತ ಇಲ್ಲ ನೆಕ್ಸ್ಟ್ ಆಮೇಲೆ ಬಂದಿದ್ದ ಅನ್ನೋದು ನಾವು ಗಮನಿಸಿದ್ರೆ, ಬೇಸಿಕ್ ಆಗಿ ನಾಂಗೇಲಿ ಕತೆಗೆ ಯಾವುದೇ ರೀತಿಯ ಒಂದು ಬೇಸಿಕ್ ಸೋರ್ಸ್ ಇಲ್ಲ, ಆಯ್ತಾ? ಈ ಕಾಲಮಾನ ಏನಿತ್ತಲ್ಲ ಇದು ಮುಗಿದು ನೆಕ್ಸ್ಟ್ ಒಂದು 3, 4, 5 ತಲೆಮಾರುಗಳ ನಂತರ ಯಾವನೋ ಒಬ್ಬನ ಪುಸ್ತಕ ಬರೀತಾನೆ, ಆ ಪುಸ್ತಕದಲ್ಲಿ ಎಷ್ಟು ನಿಜ ಐತೆ ಎಷ್ಟು ಸುಳ್ಳೈತೆ ಅನ್ನೋ ಒಂದು ಬೇಸಿಕ್ ಒಂದು ಎವಿಡೆನ್ಸ್ ಕೂಡ ಇಲ್ದಿದ್ದಂಗೆ ಅವ್ನಿಗೆ ಬೇಕಾಗಿರೋದು ಬರೀತಾನೆ. ಇದು ಹಿಂದೂಗಳ ಒಂದು ವಿಭಜನೆಗೆ ಮಾಡಿದಂತಹ ಕುತಂತ್ರ ಅಂತ ಕೂಡ ನಾವು ಅನ್ಕೋಬಹುದು. ಅನ್ಕೊಳ್ಳೋದ್ರಲ್ಲಿ ತಪ್ಪಿಲ್ಲ, ಯಾಕೆ ಅಂದ್ರೆ ಒಂದು ಬೇಸಿಕ್ ಸೋರ್ಸ್ ಇದ್ರೇನೆ ಮಾತ್ರ ನಾವು ಅಕ್ಸೆಪ್ಟ್ ಮಾಡ್ತೀವಿ, ಇಲ್ಲಾಂದ್ರೆ ಆಗಲ್ಲ. ಅರ್ಥ ಆಯ್ತಾ? ಅಲ್ಲಿ ಒಬ್ಬ ಡಚ್ ಪ್ರವಾಸಿಗ 17ನೇ ಶತಮಾನದಲ್ಲಿ, I mean ಇಲ್ಲಿ ಏನು ಈ ಸ್ತನ ತೆರಿಗೆ ಸ್ಟಾರ್ಟ್ ಆಗುತ್ತಲ್ಲ ಅದಕ್ಕಿಂತ ಮೊದಲೇ ಒಬ್ಬ ಪ್ರವಾಸಿಗ ಅಲ್ಲಿ ವಿಸಿಟ್ ಮಾಡಿಬಿಟ್ಟು ಅಲ್ಲಿ ರಾಣಿಯ ಒಂದು ಉಡುಗೆ ತೊಡುಗೆಯ ಬಗ್ಗೆ ತನ್ನ ಪುಸ್ತಕದಲ್ಲಿ ತಾನು ಉಲ್ಲೇಖ ಮಾಡ್ತಾನೆ. ಏನು ಹೇಳ್ತಾನೆ ಅಂದರೆ, ಅಲ್ಲಿ ಬಂದ್ಬಿಟ್ಟು ರಾಣಿಯು ಕೂಡ ಅದು ಸಭೆಯಲ್ಲಿ ಭಾಗವಹಿಸುವಾಗ ಇಲ್ಲ ಸಭೆಯಲ್ಲಿ ಪಾಲ್ಗೊಂಡಾಗ ಮಾತ್ರ ಮೇಲ್ಗಡೆ ಜಸ್ಟ್ ಒಂದು ಸ್ಕಾರ್ಫ್ ಥರ ಹಾಕ್ಕೊಂತಿದ್ಲು, ಆದಷ್ಟು ದೇಹದ ಮೇಲ್ಭಾಗ ಕಾಣಿಸ್ತಾನೆ ಇತ್ತು, ಆದರೂ ಕೂಡ ಅಲ್ಲಿ ಸ್ಕಾರ್ಫ್ ಥರ ಸುಮ್ಮನೆ ಒಂದು ಯೂಸ್ ಮಾಡ್ತಿದ್ಲು ಕಾಟಾಚಾರಕ್ಕೆ ಅನ್ನೋ ರೀತಿಯಲ್ಲಿ ತಾನು ತನ್ನ ಪುಸ್ತಕದಲ್ಲಿ ಉಲ್ಲೇಖ ಮಾಡ್ತಾನೆ. ಮತ್ತೆ ಬಂದ್ಬಿಟ್ಟು ಕೆಲವೊಂದು ಫೋಟೋ ನೋಡಿದ್ರೆ ಇವಾಗ ಇವ್ರ ಪ್ರಕಾರ ಬಂದ್ಬಿಟ್ಟು ನಾಂಗೇಲಿ ಸತ್ತೋದ್ಮೇಲೆ ಮತ್ತೆ ಇವರು ಫ್ರೀಡಮ್ ಬಂದರೆ ಆಮೇಲಾದರೂ ಮತ್ತೆ ಇದು ದೇಹದ ಭಾಗಗಳನ್ನು ಮುಚ್ಕೋಬೇಕಲ್ಲ, ಮತ್ತೆ ಏನಕ್ಕೆ ಹಂಗೆ ಬಿಚ್ಕೊಂಡು ತಿರ್ಗಾಡ್ತಾರೆ? ಇದು ಬಂದ್ಬಿಟ್ಟು ಮೊದಲಿಂದ ಅವ್ರು ಬಂದಿರುವಂತಹ ರೀತಿನೇ ಅದು. ಆ ಮೊದಲಿಂದ ಬಂದಿರುವಂತಹ ರೀತಿ ಏನಿದೆಯಲ್ಲ ಈ ಪಾಯಿಂಟ್ ಇಟ್ಕೊಂಡು ಇವ್ರು ಅದ್ರ ಮೇಲೆ ಒಂದು ಕತೆ ಕಟ್ಟಿ ಜನಗಳಿಗೆ ಮೋಸ ಮಾಡ್ತಾ ಇದ್ದಾರೆ. ಇದನ್ನ ಅರ್ಧ ಸತ್ಯ ನಮಗೆ ತಿಳಿಸ್ತಾರೆ, ಇನ್ನು ಅರ್ಧ ಸತ್ಯ ಈ ನನ್ನ ಮಕ್ಕಳು ಮುಚ್ಚಿಕ್ತಾರೆ. ಮತ್ತೆ ಬಂದ್ಬಿಟ್ಟು ನಂಬೋದರಿ ಬ್ರಾಹ್ಮಿಣ್ಸ್ ಅಂದಲ್ಲ ಇವರು, ಇವಾಗ ನಾನು ನಿಮ್ಗೇನು ಫೋಟೋ ಡಿಸ್ಪ್ಲೇ ಮಾಡ್ತೀನಿ, ಇದು ನಂಬೋದರಿ ಬ್ರಾಹ್ಮಿಣ್ ಫ್ಯಾಮಿಲಿನೇ. ಮತ್ತೆ ಇದರಲ್ಲಿ ಆ ಹೆಣ್ಣು ಕೂಡ ಕಂಪ್ಲೀಟಾಗಿ ಕವರ್ ಮಾಡಿಲ್ಲ. ಇವಾಗ ಹೋಗ್ಬಿಟ್ಟು ಆ ಹೆಣ್ಣು ಹಿಂಗೆ ತೂಕ ಹಾಕ್ಬಿಟ್ಟು ನೋಡೋದ ಮಿಸ್ಟರ್ ಚೇತನ್ ಅವರೇ ನಿಮ್ಮ ಪ್ರಕಾರ? ಮತ್ತೆ ಆ ಹೆಣ್ಣು ಯಾಕೆ ಕವರ್ ಮಾಡಿಲ್ಲಪ್ಪ ಹೇಳ್ಬೇಕಲ್ವ ಇದಕ್ಕೆ ಚಿಂತನ್ ಅವರೇ? ಚೇತನ ಚಿಂತನ ಏನೋ ಇವನ ಹೆಸರೈತೆ. ಮತ್ತೆ ಬಂದ್ಬಿಟ್ಟು ಏನಕ್ಕೆ ಇವಾಗ ತಲೆ ಹಿಡ್ಕಂತ ಇವನ್ಗೆ ಏನಕ್ಕೆ ಅಂದೆ ಅಂದರೆ, ನಾನು ಪ್ರತಾಪ್ ಸಿಂಹನ ಯಾರೋ ಇಲ್ಲ CT ರವಿನೋ ಇರಬೇಕು. ಒಂದ್ಸರಿ ಬಂದ್ಬಿಟ್ಟು ಕುರಾನಲ್ಲಿರುವಂತಹ ಒಂದು ಅಂಶಗಳನ್ನು ಉಲ್ಲೇಖ ಮಾಡಿಬಿಟ್ಟು ಈಗಪ್ಪ ಇದು ಮತೋನ್ಮಾದ ಅಥವಾ ಭಯೋತ್ಪಾದನೆಗೆ ಪ್ರೇರಣೆ ನೀಡುತ್ತವೆ ಅಂದ್ಬಿಟ್ಟು ಕೆಲವೊಂದು ಪಾಯಿಂಟ್ಸ್ ಅವ್ರು ಹೈಲೈಟ್ ಮಾಡ್ತಾರೆ. ಹೈಲೈಟ್ ಮಾಡಿದಾಗ ಇವನೇನಂತಾನೆ ರಾಚಿಂತನು ಇಲ್ಲ ಇಲ್ಲ ಅಂಶಗಳೇ ಇಲ್ಲ ಅಂದ್ಬಿಟ್ಟು ಇನ್ನೊಂದು ಯಾವುದೋ ಪುಸ್ತಕ ತಂದು ಯಾವ ಕೆಲವೊಂದು ಸೋರ್ಸ್ ಕೊಡ್ತಾನೆ. ಸೊ ಇದು ತಲೆ ಹಿಡ್ಕರ ಕೆಲಸ. ಒಂದು ಸಮಾಜದ ಓಲೈಕೆಗಾಗಿ, ಒಂದು ವರ್ಗದ ಓಲೈಕೆಗಾಗಿ ಇನ್ನೊಂದು ತಲೆ ಹಿಡಿತೀಯಲ್ಲ ಮಿಸ್ಟರ್ ಚಿಂತನ್, ಇದು ತಲೆ ಹಿಡ್ಕರ ಕೆಲಸ. ಅರ್ಥ ಆಯ್ತಾ? ಇಷ್ಟೆಲ್ಲ ಹೇಳೋದು ಕೂಡ ನಾನೆಲ್ಲ ಏನು ಹೇಳ್ತೀನೋ ಪ್ರತಿಯೊಂದಕ್ಕೂ ಸೋರ್ಸ್ ಕೊಡ್ತೀನಿ. ಹೇಳಿದ್ಮೇಲೂ ಕೂಡ ಮತ್ತೆ ನೀವಿಲ್ಲ ನಾನು ಅವನ್ನೇ ನಂಬ್ತೀನಿ ಅಂದರೆ ನಂಬ್ರಿ, ನಾವೇನು ಮಾಡೋಕ್ಕಾಗಲ್ಲ. ಆಯಿತಾ? ನಾನು ಪ್ರತಿಯೊಂದಕ್ಕೂ ದಾಖಲೆ ಸಮೇತ ಕೊಡ್ತೀನಿ. ಟಿಪ್ಪುವಿನ ಕ್ರೂರತ್ವನೂ ಹೇಳಿದ್ದೀನಿ. ಮತ್ತು ಟಿಪ್ಪು ಸುಲ್ತಾನ್ ಬಂದ್ಬಿಟ್ಟು ಕೆಡವಿದಂತಹ ದೇವಸ್ಥಾನಗಳ ಸಂಖ್ಯೆ 8,000 ದೇವಸ್ಥಾನಗಳನ್ನು ಕೆಡವುತ್ತಾನೆ. ಸೊ ಇವನು ದೇವಸ್ಥಾನ ಕಟ್ಟೋನೇ ಆದರೆ ಇಲ್ಲ ದೇವಸ್ಥಾನಕ್ಕೆ ಇದು ಫಂಡ್ ಮಾಡೋನೇ ಆದರೆ 8,000 ದೇವಸ್ಥಾನಗಳನ್ನು ಯಾವ ಕಾಟಾಚಾರಕ್ಕೆ ಕೆಡವಿದ್ ಮತ್ತೆ? ಇನ್ನು ನಾನು ಕೇರಳದ ಕ್ಯಾಲಿಕಟ್ಟಲ್ಲಿ ಏನು ದಾಳಿ ನಡೆಯುತ್ತೆ ಅನ್ನಲ್ಲ, ಆ ದಾಳಿಯಲ್ಲಿ ಸ್ಪಷ್ಟವಾಗಿ ಇವನು ಆದೇಶ ಹೊರಡಿಸ್ತಾನೆ ಟಿಪ್ಪು ಸುಲ್ತಾನ್, ಹೋಗ್ರಿ ಇರೋ ದೇವಸ್ಥಾನಗಳೆಲ್ಲ ಕೆಡ್ಕೊಂಡು ಬನ್ನಿ ಅಂತ. ಇದು ಇವನ ಕ್ರೂರತೆ ದಾಖಲೆ ಸಮೇತ. ಈಗಲೂ ಕೂಡ ನಾವು ದೇಶಭಕ್ತ ಅನ್ನೋ ಅಂದ್ರೆ ಏನಕ್ಕೆ ಅನ್ಬೇಕು ದೇಶಭಕ್ತ ಅಂತ? ಸಹಿಷ್ಣುತೆ ಎಲ್ಲಿದೆ? ಇನ್ನು ಹೆಣ್ಮಕ್ಳಿಗೆ ವಸ್ತ್ರ ಕೊಟ್ಟ ಅನ್ನೋದಕ್ಕೆ ಸಾಕ್ಷಿ ಏನಿದೆ? ದಾಖಲೆ ಏನಿದೆ? ಫಸ್ಟ್ ಆಫ್ ಆಲ್ ಅಲ್ಲಿ ತಿರುವಂಕೂರಿನ ರಾಜಮನೆತನ ಸ್ವತಂತ್ರ ಬರೋವರೆಗೂ ಅವರೇ ಅಲ್ಲಿ ರೂಲಿಂಗಲ್ಲಿ ಇರ್ತಾರೆ, ಅಲ್ಲಿ ಆಕ್ಯುಪೈ ಮಾಡೋದೇ ಇಲ್ಲ ಇವನು. ಮತ್ತು ಇವ್ರು ಹೆಂಗ್ ಸ್ವಾತಂತ್ರ್ಯ ಕೊಟ್ಟರು? ಹೇಳೋದಕ್ಕೊಂಚೂರು ಕಾಮನ್ ಸೆನ್ಸ್ ಆದ್ರೂ ಇರಬೇಕಲ್ವ ಮಿಸ್ಟರ್ ಚಿಂತನ್ ಅವರೇ? ಇತಿಹಾಸ ಹಿಂದೂಗಳು ನೋಡೋದನ್ನ ಪ್ರಾರಂಭ ಮಾಡಿದಾರಪ್ಪ. ನೀನು ಹೇಳಿದ ಕತೆ ಎಲ್ಲ ನಡೆಯುತ್ತೆ ಅನ್ನೋ ಭ್ರಮೆಯಲ್ಲಿದ್ದರೆ ಆಚೆ ಬಂದ್ಬಿಡು. ಇರ್ತೀನಿ. ಜೈ ಶ್ರೀರಾಮ ಸ್ನೇಹಿತರೆ.